ಹಾಯ್, ಹಲೋ, ನಮಸ್ಕಾರ. Welcome back to my channel. ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ಬ್ಲೌಸ್ ಕಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಬ್ಲೌಸ್ ಕಟಿಂಗು ತೋ ವಿಧ ವಿಧವಾಗಿ ಮಾಡ್ಬೋದು, ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ಅದನ್ನು ನಾನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸಿಂಗಲಾಗಿ ಫ್ರಂಟ್ನು ಕಟ್ ಮಾಡ್ಕೋಬೋದು, ಸಿಂಗಲಾಗಿ ಬ್ಯಾಕ್ ಕಟ್ ಮಾಡ್ಕೋಬೋದು. ನಾನು ಅದನ್ನು ಜೋಡಿಯಾಗಿ ಕಟ್ ಮಾಡ್ಕೋತೀನಿ, ಫ್ರಂಟ್ ಬ್ಯಾಕ್ ಒಂದೇ ಸರಿ. ಇದು ಅಳತೆ ಬ್ಲೌಸ್. ಇದು ಅಳತೆ ಬ್ಲೌಸ್ನ ತೊಗೊಂಡಿದ್ದೀವಿ. ಅಳತೆ ಬ್ಲೌಸಲ್ಲಿ ನಾವು ಯಾವ ರೀತಿ ಮೆಜರ್ಮೆಂಟ್ ನೋಡಿಕೊಂಡು ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ. ಯಾವಾಗ ಬ್ಲೌಸ್ನ ಉಲ್ಟಾ ಮಾಡ್ಕೋಬೇಕು, ನಾವು ಅಳತೆ ತಗೋಬೇಕು ಅಂದರೆ ಅಳತೆ ಬ್ಲೌಸ್ನ ನಾವು ಯಾವಾಗ ಉಲ್ಟಾದಲ್ಲಿ ಇಟ್ಕೊಂಡೇ ಅಳತೆ ಮಾಡ್ಕೋಬೇಕು. ಯಾಕೆಂದರೆ ಮೆಜರ್ಮೆಂಟ್ ಆವಾಗ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ ಸ್ನೇಹಿತರೆ, ಈ ಬ್ಲೌಸ್ ಬಂದು ಇಲ್ಲಿಂದ ಇಲ್ಲಿಗೆ ಇಪ್ಪತ್ತ್ಮೂರಿದೆ, ಫುಲ್ಲು ಇಪ್ಪತ್ತ್ಮೂರಿದೆ ಚೆಸ್ಟು. ಆ ಇಪ್ಪತ್ತ್ಮೂರು ಅಂದರೆ ಅಲ್ಲಿ ಒಂದೂವರೆ ಇಂಚು ಒಂದೂವರೆ ಇಂಚು ಅಲ್ಲಿ ಆ ಕಡೆ ಲಾಸ್ಟಲ್ಲಿ ಕಚ್ಚಾ ಹೋಗುತ್ತೆ. ಅದರಲ್ಲಿ ನಾವು ಅರ್ಧ ತಗೋಬೇಕು. ಅರ್ಧ ಅಂದರೆ ಹನ್ನೊಂದುವರೆ ಆಗುತ್ತೆ. ಹನ್ನೊಂದುವರೆ ನಾವು ಫುಲ್ಲು ಮೇಲ್ಗಡೆಯಿಂದನೂ ಅಳತೆ ಮಾಡ್ಕೋಬೇಕಾಗುತ್ತೆ. ಉದ್ದ ಉದ್ದ ಅಳತೆ ಮಾಡಿದಾಗ ಹದಿನೈದು ಇದೆ, ಇದು ಹದಿನಾಲ್ಕೂವರೆ ಹದಿನೈದು ಇದೆ. ಮೇಲ್ಗಡೆ ಕಚ್ಚಾ ಬಿಡಬೇಕು ಒಂದಿಷ್ಟು, ಮೇಲ್ಗಡೆ ಸ್ಟಿಚ್ ಹಾಕೋಕ್ಕೆ ಕಚ್ಚಾ ಬಿಟ್ಕೊಂಡು ಕೆಳಗಡೆನೂ ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಯೋಕ್ ಬರುತ್ತೆ. ಅದು ಪೀಸ್ನ ನಾಲ್ಕು ಫೋಲ್ಡಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಅರ್ಧ ಅಳತೆ ಮಾಡಿಕೊಂಡು ಅದನ್ನು ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟಿಗೆ, ಈಗ ಹನ್ನೊಂದುವರೆ ಬೇಕಿತ್ತು ಅಡ್ಡ, ನಾಲ್ಕು ಫೋಲ್ಡಾಗಿ ಅದು ಹನ್ನೊಂದುವರೆಲಿ ನಾಲ್ಕು ಹನ್ನೊಂದುವರೆ ತಗೊಂಡು ಉದ್ದ ತಗೊಂಡು ಅದನ್ನು ಕರೆಕ್ಟಾಗಿ ಆ ಲೆವೆಲ್ಗೆ ಅಳತೆ ಮಾಡ್ಕೋಬೇಕಾಗುತ್ತೆ. ಅಳತೆ ಮಾಡಿಕೊಂಡು ನಾಲ್ಕು ಕರೆಕ್ಟು ನಾಲ್ಕು ಪೀಸ್ ಬರಬೇಕು ಎರಡು ಕಡೆಯೂ, ಆ ಥರ ಮಾಡ್ಕೋಬೇಕಾಗುತ್ತೆ. ಈ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಜೋಡಿ ಇರುತ್ತೆ, ಕೆಳಗಡೆ ಬ್ಯಾಕ್ ಬರುತ್ತೆ, ಮೇಲುಗಡೆ ಬಂದು ಫ್ರಂಟ್ ಬರುತ್ತೆ. ಕೆಳಗಡೆ ಇರೋ ಪೀಸು ಬ್ಯಾಕ್ ಪೀಸು ಸ್ವಲ್ಪ ಒಂದು ಒಂದೂವರೆ ಇಂಚ್ ಕಡಿಮೆ ಇದ್ದರೂ ಪರವಾಗಿಲ್ಲ, ಯಾಕೆಂದರೆ ಅದು ಜಾಸ್ತಿ ಕಚ್ಚಾ ವೇಸ್ಟ್ ಕಚ್ಚಾ ಬರಲ್ಲ. ಅದು ಫ್ರಂಟಲ್ಲಿ ನಾವು ಯೋಕ್ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಕಚ್ಚಾನ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಅದರಿಂದ ಸ್ನೇಹಿತರೆ ಒಂದು ಅರ್ಧ ಇಂಚು ಇಲ್ಲ ಅರ್ಧ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳೋಣ. ಇದಾದಮೇಲೆ ಸರಿಯಾದ ಸರಿಯಾದ ರೀತಿಲಿ ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ನೋಡಿದ್ವಿ ಹನ್ನೊಂದುವರೆ ಮೆಜರ್ಮೆಂಟ್ ಇದೆ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಇದನ್ನು ನೀಟ್ ಮಾಡ್ಕೊಳ್ಳೋಣ. ನೀಟ್ ಮಾಡಿಕೊಂಡು ಉದ್ದ ಅಳತೆ ತಗೋಬೇಕಲ್ವ, ಅದನ್ನು ಉದ್ದನೂ ನೀಟ್ ಮಾಡ್ಕೋಬೇಕು. ನಾವು ಸಿಂಗಲಾಗೂ ಕಟ್ ಮಾಡ್ಕೋಬೋದು ಸ್ನೇಹಿತರೆ. ಸ್ಲಿಂಗ್ ಸಿಂಗಲಾಗಿ ಕಟ್ ಮಾಡಿಕೊಂಡ್ರೆ ಫ್ಯಾಷನಾಗಿ ಡಿಸೈನಾಗೆಲ್ಲ ಹೊಲಿಯೋದು ಸಿಂಗಲಾಗಿ ಕಟ್ ಮಾಡಿಕೊಂಡೆ ಅಂದರೆ ನಾವು ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಡಬಲ್ ಕೆಲಸ ತಪ್ಪುತ್ತೆ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಸಿಂಗಲಾಗೆ ಮಾಡ್ತಾರೆ. ಒಂದು ನಾನು ಕಟ್ ಮಾಡ್ತಾ ಇರೋದು ಲೈನಿಂಗು, ಬ್ಲೌಸ್ ಪೀಸ್ನ ಕಟ್ ಮಾಡಲ್ಲ. ಯಾಕೆಂದರೆ ಒಂದೊಂದು ಬ್ಲೌಸ್ ಪೀಸಲ್ಲಿ ದಾರ ದಾರ ಬಿಟ್ಕೊಳ್ಳುತ್ತೆ. ಮತ್ತು ನಿಮಗೆ ಡೌಟ್ ಕ್ಲಿಯರ್ ಮಾಡೋಕ್ಕೋಸ್ಕರ ನಾವು ಮತ್ತೆ ಅದೇ ಮೆಜರ್ಮೆಂಟ್ನ ಇನ್ನೊಂದು ಸರಿ ನಾನು ಅಳತೆ ಮಾಡಿ ನೋಡ್ತಾಯಿದ್ದೀನಿ. ಅದು ಹನ್ನೊಂದುವರೆ ಇದೆ. ಇಲ್ಲಿ ಶೋಲ್ಡ್ರು ಮತ್ತು ನೆಕ್ಕು ಮೆಜರ್ಮೆಂಟ್ ನೋಡೋದಾದರೆ ಶೋಲ್ಡ್ರಿಂದ ಫ್ರಂಟ್ ಫ್ರಂಟಲ್ಲಿ ನಾವು ಐದೂವರೆ ಆರಿದೆ ಓಪನ್ನು, ಆದರೆ ಐದೂವರೆ ತೊಗೋಬೇಕಾಗುತ್ತೆ. ಯಾಕೆಂದರೆ ಕಾಲು ಇಂಚು ಮೇಲ್ಗಡೆ ಫೋಲ್ಡ್ ಆಗುತ್ತೆ, ಕಾಲು ಇಂಚು ಕೆಳಗಡೆ ಫೋಲ್ಡ್ ಆಗುತ್ತೆ, ಅದರಿಂದ ಐದೂವರೆ ತೊಗೋಬೇಕಾಗುತ್ತೆ. ಸ್ಲೀವಲ್ಲೂ ಅಷ್ಟೇ, ಅದು ಆರಿದೆ, ಐದು ಮುಕ್ಕಾಲು ಐದು ಮುಕ್ಕಾಲು ಆರು ಬರುತ್ತೆ. ಅದನ್ನು ನಾವು ಹಾಫ್ ಇಂಚು ಕಾಲು ಇಂಚು ಲೆಸ್ ಮಾಡಿ ತೊಗೋಬೇಕಾಗುತ್ತೆ. ಐದು ಮೂ ಐದೂವರೆ ಹಂಗೆ ತೊಗೋಬೇಕಾಗುತ್ತೆ. ತೊಗೊಂಡ್ರೆ ನಾವು ಇಲ್ಲಾಂದರೆ ಸ ಜಾಸ್ತಿ ಉದ್ದ ತೊಗೊಂಡ್ರೆ ಸ್ಲೀವ್ ಹತ್ರ ಕಂಕ್ಳ ಹತ್ರ ಫುಲ್ ಟೈಟಾಗಿ ಲೂಸ್ ಆಗಿಬಿಡುತ್ತೆ ಜಾಸ್ತಿ ಉದ್ದ ತೊಗೊಂಡ್ರೆ. ಕಮ್ಮಿ ತೊಗೊಂಡ್ರೆ ಟೈಟ್ ಆಗಿಬಿಡುತ್ತೆ. ಅದರಿಂದ ನೋಡ್ಕೊಂಡು ತೊಗೋಬೇಕಾಯ್ತೆ. ಮೆಜರ್ಮೆಂಟ್ ಬ್ಲೌಸ್ನ ಒಂದು ಸರಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ತೊಗೊಂಡ್ರೆ ಒಳ್ಳೆಯದು. ಒಬ್ಬೊಬ್ರ ಬಾಡಿ ಮೆಜರ್ಮೆಂಟು ಒಂದೊಂದು ಥರ ಇರುತ್ತೆ, ಅದರಿಂದ ನಾವು ನೋಡಿ ತೊಗೊಳ್ಳೋದು ಬೆಸ್ಟು. ಶೋಲ್ಡ್ರು ಮತ್ತು ನೆಕ್ ಓಪನ್ನು ಐದೂವರೆ ಬರ್ತಾಯಿದೆ. ಐದೂವರೆನಲ್ಲಿ ಶೋಲ್ಡ್ರಲ್ಲಿ ಮೂರು ಇಂಚು ತೊಗೊಳುತ್ತೆ, ಓಪನ್ ಬಂದು ಎರಡೂವರೆ ಇಂಚು. ಆ ಎರಡೂವರೆ ಇಂಚು ನಾವು ಬಿಟ್ಟು ಮೂರು ಇಂಚಲ್ಲಿ ನಾವು ಸ್ಲೀವ್ ಅಟ್ಯಾಚ್ಗೆ ಅದರಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಇನ್ನು ಸೈಡು ಓಪ ಅದು ಓಪನ್ ಇದೆಯಲ್ಲ, ಅಲ್ಲಿ ಸ್ಟಿಚ್ ಮಾಡ್ಕೋತೀವಲ್ಲ, ಅಲ್ಲಿ ಒಂದು ಕ್ವಾರ್ಟರ್ ಇಂಚ್ ಹೋಗುತ್ತೆ. ನಾವು ಮಾರ್ಕ್ ಮಾಡ್ಕೊಳ್ಳೋವಾಗ ನೋಡ್ಕೊಂಡು ಮಾಡ್ಕೊ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಆಚೆ ಈಚೆ ಆದರೆ ನಮ್ಗೆ ಗೊತ್ತಿರುತ್ತೆ ಕಣ್ಣಳತೆಯಲ್ಲಿ ಯಾವ್ದು ನಾವು ಆಚೆ ಈಚೆ ಮಾಡಿದ್ದೀವಿ ಅಂತ, ಅದನ್ನು ನೋಡಿ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ನೋಡಿದ್ವಿ ಕೆ ಓಪನ್ನು ಫ್ರಂಟ್ ಓಪನ್ ಬಂದ್ಬಿಟ್ಟು ಐದೂವರೆ ಇತ್ತು. ಐದೂವರೆಗೆ ನಾವು ಮೆಜರ್ಮೆಂಟ್ ಹಾಕ್ಕೊಂಡಿದ್ದೀವಿ. ನಾವು ಯಾವಾಗಲೂ ಸ್ನೇಹಿತರೆ ನೆಕ್ಕು ಫುಲ್ಲು ದೊಡ್ಡದಿದೆ ಅಂದವಾಗ ದೊಡ್ಡದಾಗಿದೆ ಎಷ್ಟಿದೆ ಅಷ್ಟೇ ಮೆಜರ್ಮೆಂಟ್ ತೊಗೋಬಾರ್ದು. ಅದರಲ್ಲಿ ನಾವು ಒಂದು ಕಾಲು ಇಂಚು ಕಮ್ಮಿಯೇ ತೊಗೋಬೇಕಾಗುತ್ತೆ. ಕಾಲು ಇಂಚು ಇಲ್ಲ ಹಾಫ್ ಇಂಚು ಕಮ್ಮಿ ತೊಗೊಂಡ್ರೆ ಸ್ಟಿಚ್ ಮಾಡುವಾಗ ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಅದನ್ನು. ನಾವು ಕಟ್ ಮಾಡುವಾಗ ಜಾಸ್ತಿ ತೊಗೊಂಡ್ರೆ ಓಪನ್ ಜಾಸ್ತಿ ಬಂದುಬಿಡುತ್ತೆ ಅದು. ಸ್ಲೀವ್ ಅಟ್ಯಾಚಿಗೆ ಮಾರ್ಕ್ ಮಾಡ್ಕೊಳ್ಳೋವಾಗಲೂ ಅಷ್ಟೇ, ಅಲ್ಲಿ ಕರೆಕ್ಟಾಗಿ ಆರಿತ್ತು, ಐದೂವರೆಗೆ ನಾವು ಮಾರ್ಕ್ ಮಾಡ್ಕೋತಾ ಇದ್ದೀವಿ. ಯಾಕೆಂದರೆ ಅಟ್ಯಾಚ್ ಮಾಡುವಾಗ ಕೆಳಗಡೆ ಕಾಲು ಇಂಚಿಂದ ಹಾಫ್ ಇಂಚು ವೇಸ್ಟ್ ಕಚ್ಚಾ ಹೋಗುತ್ತೆ. ಅದರಿಂದ ನಾವು ಮಾರ್ಕ್ ಮಾಡ್ಕೊಳ್ಳೋವಾಗಲೇ ಕಮ್ಮಿ ತೊಗೊಂಡು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಕಮ್ಮಿ ತೊಗೊಂಡೋದ್ರಿಂದ ನಾವು ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ನಾವು ಸ್ಟಿಚಿಂಗಲ್ಲಿ ಮ್ಯಾನೇಜ್ ಮಾಡ್ಬೋದು. ಇದರಲ್ಲಿ ಅಡ್ಜಸ್ಟ್ಮೆಂಟ್ ಏನಿಲ್ಲ, ನಾವು ಎಕ್ಸಾಕ್ಟಾಗಿ ನಾವು ಏನು ಅಳತೆ ತೊಗೊಂಡಿದ್ದೀವೋ ಆ ಅಳತೆಗೆ ನಾವೇನಾದರೂ ಮಾಡೋಕ್ಕೋದ್ರೆ ದೊಡ್ಡದು ಬರುತ್ತೆ, ಅದು ಬ್ಲೌಸ್ ಮೆಜರ್ಮೆಂಟೇ ಸರಿ ಬರೋಲ್ಲ. ಅದರಿಂದ ನಾವು ಯಾವಾಗಲೂ ಅಳತೆ ಮಾಡುವಾಗ ಕಾಲು ಇಂಚು ಹಾಫ್ ಇಂಚು ಒಳಗಡೆನೇ ಆಚೆ ಈಚೆ ಮಾಡೋದು ಮಾಡೋದ್ರಿಂದ ಕರೆಕ್ಟ್ ಎಕ್ಸಾಕ್ಟ್ ಮೆಜರ್ಮೆಂಟ್ ಬರುತ್ತೆ. ನಾವು ಸ್ಟಿಚಿಂಗಲ್ಲಿ ನಾವು ಅದನ್ನು ನಾವು ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ, ನಾವು ಯಾವ್ದು ಯಾವುದು ಎಷ್ಟೆಷ್ಟು ಅಳತೆ ತೊಗೊಂಡಿದ್ವಿ ಏನು ಅಂತೇಳಿ. ಮತ್ತು ನಾವು ಇದನ್ನು ಯೋಕ್ ಅಳತೆ ತೊಗೋತಾ ಇದ್ದೀವಿ. ಯೋಕು ಫ್ರಂಟಲ್ಲಿ ಬಂದು ನಾಲ್ಕು ತೊಗೊಂಡಿದ್ದೀನಿ, ಸೈಡಲ್ಲಿ ಬಂದು ಫ್ರಂಟು ಲಾಸ್ಟ್ ಸೈಡಲ್ಲಿ ಬಂದು ಮೂರು ತೊಗೊಂಡಿದ್ದೀನಿ. ಅಂದರೆ ಶೇಪಾಗಿ ತೊಗೊಳ್ತೀವಿ ಅದನ್ನು, ಸೇ ಅದು ಬ್ಲೌಸಲ್ಲಿ ಬರೋದೇ ಆ ಥರ ಅಲ್ವಾ. ಶೇಪಾಗಿ ತೊಗೊಂಡು ಅದನ್ನು ನಾವು ಶೇಪಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ನಾವು ಇವಾಗ ಬ್ಯಾಕ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಮಾರ್ಕ್ ಮಾಡಿಕೊಂಡ್ರೆ ಕಟ್ ಮಾಡುವಾಗ ಒಟ್ಟಿಗೆ ಕಟ್ ಮಾಡ್ಬೋದು. ಬ್ಯಾಕ್ ಮಾರ್ಕ್ ಮಾಡೋವಾಗನೂ ಅಷ್ಟೇ, ಬ್ಯಾಕು ನಾವು ಎಷ್ಟು ಡೀಪ್ ಇಕ್ಕಬೇಕು ಅಂತೇಳಿ ಅದನ್ನು ಫಸ್ಟು ನಾವು ಮೆಜರ್ಮೆಂಟ್ ಮಾಡ್ಕೊಂಡು ಇಕ್ಬೋದು. ಇಲ್ಲ ನಾವು ಬ್ಯಾಕ್ನ ಯಾವ್ಯಾವ ರೀತಿ ಇಕ್ಕಬೇಕು ಅಂತೇಳಿ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾವು ಶೆ ರೌಂಡ್ ಶೇಪ್ ಇಡ್ಬೋದು, ಡಿಸೈನ್ ನಾವು ಯಾವ ರೀತಿ ಬೇಕೋ ಆ ಡಿಸೈನಲ್ಲಿ ನಾವು ಇಡ್ಬೋದು ಶೇಪ್ನ.
ಶೇಪ್ ಇಕ್ಕೊಂಡು ನಾವು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಆ ಮಾರ್ಕ್ ಕರೆಕ್ಟಾಗಿ ನಾವು ನಾವು ಇದನ್ನು ಪ್ಲೇನಾಗಿ ಹೊಲಿತಾ ಇರೋದ್ರಿಂದ ನಾನು ಏನು ಶೇಪ್ ಇಲ್ವಲ್ಲ, ಅದರಿಂದ ಡೈರೆಕ್ಟಾಗಿ ಎರಡು ಒಟ್ಟಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಟ್ಟಿಗೆ ಕಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ನಾವು ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೋದು, ಇಲ್ಲ ಕ್ರಾಸಾಗಿ ಕಟ್ ಮಾಡ್ಕೋಬೋದು ಬ್ಯಾಕ್ ಡಿಸೈನು. ಕೆಲವ್ರಿಗೆ ಡೀಪ್ ಜಾಸ್ತಿ ಇರೋದು ಇಷ್ಟ ಇರಲ್ಲ, ಅವ್ರಿಗೆ ಕೆಲವ್ರಿಗೆ ಡೀಪ್ ಜಾಸ್ತಿ ಇರಬೇಕು. ಆಗ ಡೀಪ್ ಜಾಸ್ತಿ ಇಷ್ಟ ಇಲ್ಲ ಅನ್ನೋವಾಗ ಕರೆಕ್ಟಾಗಿ ಎಷ್ಟು ಎಕ್ಸಾಕ್ಟ್ಲಿ ಮೆಜರ್ಮೆಂಟ್ ಇರುತ್ತೋ ಆ ಮೆಜರ್ಮೆಂಟ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯೋಕ್ ಇರೋದ್ರಿಂದ ಫಸ್ಟ್ ಫ್ರಂಟ್ ಕಟಿಂಗಲ್ಲಿ ಯೋಕ್ನ ಕಟ್ ಮಾಡಿಬಿಟ್ಟು ಆಮೇಲೆ ಫ್ರಂಟ್ ಕಟಿಂಗು ಶೇಪ್ನ ಕಟ್ ಮಾಡಿಕೊಂಡು ಆಮೇಲೆ ಬ್ಯಾಕ್ ಕಟಿಂಗ್ನ ಕಟ್ ಮಾಡ್ಕೋಬೋದು. ಇಲ್ಲ ಹಂಗೆ ಹಿಡ್ಕೊಂಡು ಫಸ್ಟ್ ಬ್ಯಾಕ್ ಕಟ್ ಮಾಡಿಬಿಟ್ಟು ಆಮೇಲೆ ಫ್ರಂಟ್ಸ್ ಕಟ್ಟಿಂಗು ಮಾಡ್ಕೋಬೋದು. ಫ್ರಂಟಲ್ಲಿ ಮಾಮೂಲಿ ಯೋಕ್ ಕಟ್ ಮಾಡಿಕೊಂಡು ಮತ್ತು ನೆಕ್ ಹತ್ರ ಶೇಪ್ ತೊಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಕಟ್ ಮಾಡ್ಕೊಳ್ಳುವಾಗ ಮಾರ್ಕ್ನ ಫಾಲೋ ಮಾಡಬೇಕಾಗುತ್ತೆ. ಮಾರ್ಕನ್ನು ನಾವೇನಾದರೂ ಆಚೆ ಈಚೆ ಮಾಡಿದ್ವಿ ಅಂತಂದರೆ ಮೆಜರ್ಮೆಂಟ್ ಔಟ್ ಆಗುತ್ತೆ. ಇದು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಬ್ಯಾಕಲ್ಲೂ ಸಹ ಮಾರ್ಕ್ ಮಾಡ್ತಾಯಿದ್ದೀನಿ. ಸ್ಲೀವ್ ಟಚ್ಗೆ ಬ್ಯಾಕಲ್ಲೂ ಸಹ ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಫ್ರಂಟಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಬ್ಯಾಕಲ್ಲೂ ಸೇಮ್ ಅದೇ ಥರ ಮಾರ್ಕ್ ಮಾಡ್ಕೊಂಡಿರ್ತೀವಿ. ಫ್ರಂಟಲ್ಲಿ ಸ್ಲೀವ್ಗೆ ಶೇಪ್ನ ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ, ಆದರೆ ಬ್ಯಾಕಲ್ಲಿ ಸ್ಲೀವ್ಗೆ ಸ್ವಲ್ಪ ಕಡಿಮೆ ಶೇಪ್ ತೊಗೋಬೇಕಾಗುತ್ತೆ. ಬ್ಯಾಕಲ್ಲಿ ಸ್ಲೀವ್ ಶೇಪು ಕಡಿಮೆ ಇರೋದ್ರಿಂದ ನಾವು ಕೈ ಆಡಿಸೋವಾಗ ಟೈಟ್ ಬರಲ್ಲ ಅದು. ಫ್ರಂಟಲ್ಲಿ ಶೇಪ್ ಜಾಸ್ತಿ ತೊಗೊಂಡಿರ್ತೀವಿ, ಮತ್ತು ಆ ಫ್ರಂಟಲ್ಲಿ ಶೇಪ್ ಹತ್ರ ಒಂದು ಡಾಟ್ ಬರುತ್ತೆ. ಡಾಟ್ ಬರೋದ್ರಿಂದ ಶೇಪ್ ನೀಟಾಗಿ ಕೂತ್ಕೊಳ್ಳುತ್ತೆ. ಅಲ್ಲಿ ಫ್ರಂಟ್ ಮಾರ್ಕ್ ಮಾಡಬೇಕಾದ್ರೆ ಬ್ಯಾಕಿಗೆ ನಾವು ಎಷ್ಟು ಬೇಕು ಅಂತೇಳಿ ನಾವು ಮೆಜರ್ಮೆಂಟ್ ಮಾಡಿ ಅಲ್ಲಿ ಒಂದು ಡಾಟ್ ಇಕ್ಕಿದ್ವಿ. ಅದೇ ಡಾಟನ್ನು ಯಾರಕ್ಕೆ ಹಿಡ್ಕೊಂಡು ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಶೇಪ್ ಹಾಕ್ಕೊಡ್ತಾ ಇದ್ದೀವಿ. ನಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟಕ್ಕೆ ಹಾಕೋಬೋದು. ರೌಂಡ್ ನೆಕ್ ಆದರೂ ಮಾಡ್ಕೋಬೋದು, ಸ್ಕ್ವೇರ್ ಆದರೂ ಮಾಡ್ಕೋಬೋದು, ಇಲ್ಲ ಏನಾದರೂ ಡಿಸೈನ್ ಇಕ್ಕೋತೀವಿ ಅಂದರೆ ಆ ಥರ ಡಿಸೈನ್ ಆದರೂ ಹಾಕೋಬೋದು. ಅಂದರೆ ನಾವು ಜ ಎರಡು ಜೊತೇಲಿ ಕಟ್ ಮಾಡೋದ್ರಿಂದ ನಾವು ಡಿಸೈನ್ ಎಲ್ಲ ಮಾಡೋಕ್ಕಾಗಲ್ಲ. ಈಗ ಕಟ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಮೊದಲಿಗೆ ಸ್ಲೀವ್ ಅಟ್ಯಾಚ್ಗೆ ಸ್ಲೀವ್ ಸೈಡನ್ನ ಕಟ್ ಮಾಡ್ಕೋತಾ ಇದ್ದೀವಿ. ಸ್ಲೀವ್ ಸೈಡನ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಫಸ್ಟು ಬ್ಯಾಕಿಗೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಬ್ಯಾಕಲ್ಲಿ ಶೇಪ್ ಕಡಿಮೆ ಇರುತ್ತೆ. ಬ್ಯಾಕ್ ಶೇಪ್ ಕಡಿಮೆ ಇರೋದ್ರಿಂದ ಫಸ್ಟು ಬ್ಯಾಕನ್ನ ಕಟ್ ಮಾಡ್ಕೋಬೇಕು. ಮತ್ತು ಬ್ಯಾಕಲ್ಲಿ ಡೀಪ್ ಇದೆ, ಡೀಪ್ನ ನೋಡಿಕೊಂಡು ಡೀಪ್ನ ಮೆಜರ್ಮೆಂಟು ನಾವು ಎಷ್ಟು ಮಾಡಿದ್ದೀವೋ ಅಷ್ಟಕ್ಕೆ ನೋಡಿ ಕಟ್ ಮಾಡ್ಕೋಬೇಕಾಗುತ್ತೆ. ಫ್ರಂಟು ಪೀಸು ಕೆಳಗಡೆ ಇರೋದ್ರಿಂದ ಫ್ರಂಟ್ನು ನಾವು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ನಿಧಾನ ಕಟ್ ಮಾಡ್ಕೋಬೇಕು. ಶೇಪ್ ಹತ್ರ ಮಾತ್ರ ನಿಧಾನ ಕಟ್ ಮಾಡಿಕೊಂಡ್ರೆ ಸ್ಟ್ರೈಟ್ ಇರೋ ಜಾಗದಲ್ಲೆಲ್ಲ ಫಾಸ್ಟಾಗಿ ಕಟ್ ಮಾಡ್ಬೋದು. ನಾವು ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಕಟ್ ಮಾಡ್ಕೋತಾ ಇರೋದ್ರಿಂದ ಕೆಳಗಡೆ ಫ್ರಂಟ್ ಪೀಸ್ ಇರುತ್ತೆ, ಅದರಿಂದ ಅದನ್ನು ಅಬ್ಸರ್ವ್ ಮಾಡಿಕೊಂಡೇ ಕಟ್ ಮಾಡಬೇಕಾಗುತ್ತೆ. ಮೇಲ್ಗಡೆ ಬ್ಯಾಕ್ ಇರೋದ್ರಿಂದ ಅದನ್ನು ನೋಡ್ಕೊಂಡು ಕಟ್ ಮಾಡಬೇಕಾಗುತ್ತೆ. ಇದು ವೇಸ್ಟು ಸೈಡಿಗೆ ಕಟ್ ಮಾಡಿ ತೆಗ್ದಿದ್ದೀನಿ. ಮತ್ತು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಆ ಜಾಗದಿಂದ ಕರೆಕ್ಟಾಗಿ ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನಾವು ಇವಾಗ ಫ್ರಂಟು ಶೇಪ್ ಹತ್ರ ನೆಕ್ ಶೇಪ್ನ ಕಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಈಗ ಫ್ರಂಟ್ ನೆಕ್ ಶೇಪು ನಾವು ಮಾರ್ಕ್ ಮಾಡ್ಕೊಂಡಿದ್ದು ಐದೂವರೆ ಇಂಚಿಗೆ, ಅಷ್ಟನ್ನು ಅದನ್ನು ನೀಟಾಗಿ ಶೇಪ್ ನೋಡ್ಕೊಂಡು ಕಟ್ ಮಾಡ್ಕೊಬಿಡ್ಬೇಕು. ಸ್ಟ್ರೈಟ್ ಮಾಡೋದೆಲ್ಲ ಆಮೇಲೆ ನೆಕ್ಸ್ಟು ಸ್ಟ್ರೈಟಾಗಿ ಬೇಗ ಬೇಗ ಕಟ್ ಮಾಡ್ಬೋದು. ಶೇಪ್ ಮಾಡೋದೆಲ್ಲ ತೆಗೆದುಬಿಟ್ರೆ ಸರಿ. ಸೈಡಲ್ಲಿದ್ದು ವೇಸ್ಟ್ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಮತ್ತು ಇನ್ನೇನಿದ್ರು ಫ್ರಂಟ್ದು ಕಟ್ ಮಾಡ್ಕೊಂಬಿಟ್ಟು ಈ ಯೋಕ್ ಕಟ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಈ ಯೋಕ್ನ ಕಟ್ ಮಾಡ್ಕೊಳ್ಳೋವಾಗ ಅದು ಶೇಪ್ ಬರುತ್ತೆ ಫ್ರಂಟಲ್ಲಿ ಸ್ವಲ್ಪ ದೂರ.
ಅದು ಮಾರ್ಕ್ನ ನಾನು ಸ್ವಲ್ಪ ಫ್ರಂಟ್ ಮೇಲೆ ಬಿಟ್ಟು ಕಟ್ ಮಾಡ್ತೀನಿ, ಯೋಕ್ ಸೈಡಿಗೆ ಬಿಟ್ಟಿಲ್ಲ, ಫ್ರಂಟ್ ಶೇಪ್ ಸೈಡಿಗೆ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಕಟಿಂಗು. ಅದು ಕಟ್ ಮಾಡುವಾಗ ಇದು ಎರಡು ಕಡೆ ಬರಬೇಕಲ್ಲ, ಅದಕ್ಕೆ ಅದನ್ನು ವೇಸ್ಟ್ನ ಸೆಂಟ್ರಲ್ಲಿ ಓಪನ್ ಕೊಟ್ಟಿದ್ದೀನಿ. ಅದನ್ನು ಸ್ಟಿಚ್ ಮಾಡಾದ್ಮೇಲೆ ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಅದು ಫ್ರಂಟ್ ಶೇಪ್ನ ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೋಬೋದು. ಇಲ್ಲಿಗೆ ಫ್ರಂಟು ಬ್ಯಾಕು ಕಟಿಂಗು ಮುಗೀತು. ಇನ್ನು ನೆಕ್ಸ್ಟು ಸ್ಲೀವ್ ಕಟ್ ಮಾಡ್ಕೊಳಕ್ಕೆ ಹೋಗೋಣ ಸ್ನೇಹಿತರೆ. ಸ್ಲೀವ್ ಕಟ್ ಮಾಡೋಕ್ಕೆ ಮುಂಚೆನೇ ಸ್ಲೀವ್ಗೆ ಬಟ್ಟೆ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿಕೊಂಡು ಅದ್ರ ಮೇಲೆ ನಾವು ಅಳತೆ ತೊಗೊಂಡಿರೋ ಬ್ಲೌಸು ಕರೆಕ್ಟಾಗಿ ಬರುತ್ತಾ, ಅಷ್ಟಕ್ಕೆ ಬರುತ್ತಾ ಅಂತ ನೋಡ್ಕೊಳ್ಳೋಣ. ಒಂದು ಸೆಂಟಿಮೀಟ್ರ್ ಹಿಂದೆ ಮುಂದೆ ಆಗ್ಬೋದು, ಬಟ್ಟೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಒಂದು ಸೆಂಟಿಮೀಟ್ರ್ ಹಿಂದೆ ಮುಂದೆ ಆಗಿರ್ಬೋದು. ಮತ್ತು ಸ್ಲೀವ್ಗೆ ಮಾರ್ಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ಲೀವ್ಗೆ ಮಾರ್ಕ್ ಮಾಡಿಕೊಂಡು ಉದ್ದ ಎಷ್ಟಿದೆ, ಇದರಲ್ಲಿ ಅದು ಅಳತೆ ಬ್ಲೌಸಲ್ಲಿ ಎಷ್ಟು ಉದ್ದ ಇದೆಯೇ ಅಷ್ಟೇ ಉದ್ದ ಈಗ ಕಟ್ ಮಾಡ್ತಾ ಇರೋ ಬ್ಲೌಸಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಅಷ್ಟೇ ಉದ್ದ ಬರ್ತಾ ಇದೆ, ಇದು ಒಂದು ಸೆಂಟಿಮೀಟ್ರ್ ಕಡಿಮೆ ಇದೆ ಅಷ್ಟೇ. ನಾವು ಮೆಜರ್ಮೆಂಟ್ನ ನಾನು ಸ್ಕ್ರೀನಲ್ಲಿ ತೋರಿಸ್ಬೇಕಾಗಿತ್ತು, ಆದರೆ ನಾನು ಇದು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದ್ರಿಂದ ಅದನ್ನು ನನಗೆ ತೋರ್ಸೋಕ್ಕಾಗಿಲ್ಲ. ದೂರದಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ, ಅದು ಜೂಮ್ ಜೂಮಾಗಿ ಇಟ್ಟಿದ್ದೀನಿ, ಅಷ್ಟಾಗಿ ಅದು ಕವರ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ನಾನು ಬ್ಲೌಸ್ ಕಟ್ಟಿಂಗು ಬೇರೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡುವಾಗ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಇಷ್ಟನ್ನು ತೋರಿಸಿರ್ತೀನಿ. ಇದು ಸ್ಲೀವ್ ಶೇಪು, ಇದು ಕಂಕ್ಳ ಹತ್ರ ಬರೋ ಶೇಪು, ಇದು ಶೋಲ್ಡ್ರ್ ಹತ್ರ ಬರೋ ಶೇಪು. ಶೋಲ್ಡ್ರ್ ಹತ್ರ ಸ್ವಲ್ಪ ಜಾಸ್ತಿ ಶೇಪ್ ತೊಗೊಂಡು ಹಂಗೆ ಬರ್ತಾ ಸ್ಕ್ವಯರ್ ಶೇಪ್ ತೊಗೋಬೇಕಾಗುತ್ತೆ, ಕಾಮನ್ ಬಿಲ್ ಥರ ಸ್ಕ್ವಯರಾಗಿ ತೊಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಸ್ಟಿಚಿಂಗ್ ಮಾಡೋವಾಗ ಅದನ್ನು ಅದೇ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ನಮಗೇನಾದರೂ ಸ್ವಲ್ಪ ಅಟ್ಯಾಚ್ ಮಾಡುವಾಗ ನಮ್ಗೆ ಕನ್ಫ್ಯೂಸ್ ಆಗ್ತಾಯಿದೆ ಅಂತಂದರೆ ನ್ಯಾಚ್ ಇಟ್ಕೋಬೋದು, ಸ್ಲೀವ್ಗೂ ನ್ಯಾಚ್ ಹೊಡ್ಕೋಬೋದು, ಬಾಡಿಗೂ ಸಹ ಒಂದು ಸಣ್ಣ ನ್ಯಾಚ್ ಹೊಡ್ಕೋಬೋದು. ನ್ಯಾಚಿಗೆ ನ್ಯಾಚ್ ಕೂರಿಸ್ಕೊಂಡು ಅಟ್ಯಾಚ್ ಮಾಡ್ಬೋದು. ಅದರಿಂದ ಅದು ಕರೆಕ್ಟಾಗಿ ನಾವು ಕಟ್ ಮಾಡಿರೋ ಸ್ಟಿಚ್ ಬ್ಲೌಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸ್ನೇಹಿತರೆ, ನಾನು ಇದನ್ನು ಸ್ಟಿಚಿಂಗಲ್ಲೂ ತೋರಿಸ್ತೀನಿ. ಈ ಬ್ಲೌಸ್ನ ಸ್ಟಿಚಿಂಗ್ ಮಾಡುವಾಗೂ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ನಾನು ಇನ್ನು ಬ್ಲೌಸ್ಗಳು ಇನ್ನು ಯಾವುದೇ ಬ್ಲೌಸ್ ಹೊಡೆದ್ರು ಅದನ್ನು ಸ್ಟಿಚಿಂಗ್ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಶೇರ್ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಚಾನಲ್ನ ನೋಡ್ತಾಯಿರಿ. ಜಾಸ್ತಿ ಏನು ಪೀಸ್ ಕಟ್ ಕಟ್ ಪೀಸ್ ಮಾಡೋಂಥದ್ದು ಏನಿರಲ್ಲ. ಸಣ್ಣ ಸಣ್ಣ ಪೀಸ್ಗಳು ಮಾಡಿ ಸಣ್ಣ ಸಣ್ಣ ತುಂಡೆಲ್ಲ ಮಾಡಿರ್ತಾರೆ, ಆ ಥರ ಎಲ್ಲ ಏನು ಮಾಡೋಂಥದ್ದೇನಿಲ್ಲ. ಜಸ್ಟ್ ಒಂದು ಫ್ರಂಟು ಬ್ಯಾಕು ಎರಡು ಸ್ಲೀವ್ ಅಷ್ಟೇ ಕಟ್ಟಾಗೋದು. ಅದು ಬಿಟ್ಟರೆ ನೆಕ್ಸ್ಟ್ ಕಟ್ಟಾಗೋದು ಒಂದು
ಉಕ್ಸ್ ಹಾಕೋ ಜಾಗದಲ್ಲಿ ಒಂದು ದೊಡ್ಡ ಪಟ್ಟಿ, ಒಂದು ಸಣ್ಣ ಪಟ್ಟಿ, ಇನ್ನೇನು ಬರಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ, ಅಷ್ಟೇ ಫ್ರೆಂಡ್ಸ್. ನೆಕ್ಸ್ಟು ನಾನು ಮೆಜರ್ಮೆಂಟ್ ಮಾಡಿ ನಿಮಗೆ ಹತ್ರದಿಂದ ತೋರಿಸ್ಬೇಕಿತ್ತು, ಅದು ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟು ಕಟ್ ಮಾಡೋವಾಗ ನಾನು ನೀಟಾಗಿ ತೋರಿಸ್ತೀನಿ, ಇದು ಸ್ಟಿಚಿಂಗ್ ಮೂಲಕನೂ ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.